ಆತ್ಮೀಯ ಬಂಧುಗಳೇ, ಇವತ್ತು ದಿನಾಂಕ 22/6/2025 ರಂದು ಧಾರವಾಡ ಸಭಾಭವನದಲ್ಲಿ ಕರ್ನಾಟಕ ಭೀಮಸೇನೆ ಸಮಿತಿ ರಿ, Bengaluru ಸಂಘಟನೆ ವತಿಯಿಂದ ರಾಜ್ಯಮಟ್ಟದ ಸಭೆಯ ಆಯೋಜನೆ ಮಾಡಲಾಗಿದ್ದು, ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀ ಬಿಡಿ ಮಾದರ ಅವರ ಅಧ್ಯಕ್ಷತೆಯಲ್ಲಿ ನೂತನವಾಗಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಸಂಘಟನೆಯ ರಾಜ್ಯ ಗೌರವಾಧ್ಯಕ್ಷರನ್ನಾಗಿ ಶ್ರೀ ಡಾಕ್ಟರ್ ಶಿವ ಸೋಮಣ್ಣ ನಿಟ್ಟೂರು, ಸಂಘಟನೆಯ ರಾಜ್ಯ ಘಟಕದ ಮಹಿಳಾ ಅಧ್ಯಕ್ಷರನ್ನಾಗಿ ಶ್ರೀಮತಿ ರೂಪಾ ಆರವಾಳವಿ, ಧಾರವಾಡ ಜಿಲ್ಲಾ ಅಧ್ಯಕ್ಷರನ್ನಾಗಿ ಶ್ರೀ ಸುರೇಶ್ ಮಾದರ, Belagavi ಜಿಲ್ಲಾಧ್ಯಕ್ಷರನ್ನಾಗಿ ಶ್ರೀ ಮಂಜುನಾಥ್ ಮಾದರ, ಧಾರವಾಡ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರನ್ನಾಗಿ ಶ್ರೀನಿವಾಸ್ ಅವರೋಳಿ, ಉಪಾಧ್ಯಕ್ಷರನ್ನಾಗಿ ಹನುಮಂತ್ ಮನಗುಂಡಿ, ಮಹಿಳಾ ಧಾರವಾಡ ಜಿಲ್ಲಾಧ್ಯಕ್ಷರಾಗಿ ಶ್ರೀಮತಿ ರೋಹಿಣಿ ಮಲ್ಲೂರು, ಹುಬ್ಬಳ್ಳಿ ಧಾರವಾಡ ನಗರ ಘಟಕದ ಜಿಲ್ಲಾಧ್ಯಕ್ಷರಾಗಿ ಸರ್ವಮಂಗಳ ನಾಗೇಂದ್ರಗಡ, Belagavi ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಮಾರುತಿ ಭಜಂತ್ರಿ, ಅಳಾವರ ಯುವ ಘಟಕದ ಅಧ್ಯಕ್ಷರನ್ನಾಗಿ ಶಾನೂರ್ ಹಬ್ಬನವರ, ಹುಬ್ಬಳ್ಳಿ ಯುವ ಘಟಕದ ಅಧ್ಯಕ್ಷರನ್ನಾಗಿ ಪುಂಡಲೀಕ ತಿರಲಾಪುರ್ ಹಾಗೂ ಇನ್ನೂ ಅನೇಕ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷ ಶ್ರೀ ಬಿಡಿ ಮಾದರ, ಬುದ್ಧ ಬಸವ ಅಂಬೇಡ್ಕರ್ ಅವರ ಚಿಂತನೆಯಲ್ಲಿ ಸಂಘಟನೆಯನ್ನು ಕಾಯವಾಚ ಶ್ರದ್ಧೆಯಿಂದ ಸಮಾಜ ಸೇವೆ ಮಾಡುವುದರ ಮುಖಾಂತರ ಮುನ್ನಡೆಸಿ ಮತ್ತು ಈ ರಾಜ್ಯದ ಬಡ ಕುಟುಂಬದ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ನೀಡುವುದರ ಮುಖಾಂತರ ಮತ್ತು ನೊಂದ ಜನರಿಗೆ ನ್ಯಾಯ ಕೊಡಿಸುವುದು, ಎಲ್ಲಿ ಭ್ರಷ್ಟಾಚಾರ ಅನ್ಯಾಯವಾಗುತ್ತೋ ಅಲ್ಲಿ ನಮ್ಮ ಸಂಘಟನೆ ನ್ಯಾಯದ ಹೋರಾಟಕ್ಕಾಗಿ ಸದಾ ಸಿದ್ಧವಾಗಿರಬೇಕು ಹಾಗೂ ಈ ದೇಶದ ಸಂವಿಧಾನದ ಉಳಿವಿಗಾಗಿ ನಾವೆಲ್ಲರೂ ನಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಕೆಲಸ ಮಾಡಬೇಕೆಂದು ಮನವರಿಕೆ ಮಾಡಿ ಎಲ್ಲ ಪದಾಧಿಕಾರಿಗಳಿಗೆ ಶುಭ ಹಾರೈಸಿದರು. ಮತ್ತು ಸಂಘಟನೆಯ ರಾಜ್ಯಗೌರವಾಧ್ಯಕ್ಷರಾದ ಡಾ ಶಿವಣ್ಣನಿಟ್ಟೂರು ಮಾತನಾಡಿ, ಪದಾಧಿಕಾರಿಗಳಿಗೆ ನೀವು ದೇಶದ ಸಂವಿಧಾನಾತ್ಮಕವಾಗಿ ಹಾಗೂ ಕಾನೂನಾತ್ಮಕವಾಗಿ ಮುನ್ನುಗ್ಗಿ, ನಿಮ್ಮ ಜೊತೆಗೆ ನಮ್ಮ ಸಂಘಟನೆಯ ಸಂಪೂರ್ಣ ಬೆಂಬಲವಿದೆ. ಇವತ್ತಿನ ಪ್ರಜೆಗಳು ನಾಳಿನ ನಾಯಕರು, ಹಾಗಾಗಿ ಶಿಕ್ಷಣಕ್ಕೆ ಒತ್ತು ಕೊಡಿ, ಎಲ್ಲಿ ಅನ್ಯಾಯವಾಗುತ್ತದೆ ಅಲ್ಲಿ ನ್ಯಾಯವಾಗಿ ಹೋರಾಟಕ್ಕೆ ಧುಮುಕಿ, ನಮ್ಮ ಸಂಘಟನೆ ಸದಾ ನಿಮ್ಮ ಬೆಂಬಲವಾಗಿದೆ ಎಂದು ಧೈರ್ಯ ತುಂಬಿದರು. ಒಂದು ಸಂದರ್ಭದಲ್ಲಿ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ರವೀಂದ್ರ ವಾಳವಿ, ಹಲೋ ಸಂಖ್ಯಾತರ ಘಟಕದ ವಿಭಾಗಿ ಅಧ್ಯಕ್ಷರಾದ ಅಬ್ದುಲ್ ಅನುಸಾರಿ, ಗೌರವಾಧ್ಯಕ್ಷರಾದ ಸಹದೇವ್ ಮಾದರ್, ಜಿಲ್ಲಾ ಕಾರ್ಯದರ್ಶಿಯಾದ ಮಂಜುನಾಥ್ ಹರಿಜನ್, ಶಶಿಕುಮಾರ್ ರಾಯಚೂರ್ ಹಾಗೂ ಇನ್ನೂ ಅನೇಕ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಜನ ಮಾಡೋದಕ್ಕಿಂತ 1,000 ಜನ ಚೆನ್ನಾಗಿ ಶಿಸ್ತು ಬೆಳೆಸ್ತಾರೆ, ಅವರು 10,000 ಜನ ಬೆಳೆಸ್ತಾರಂತ. 1,000 ಜನ ಕರೆಕ್ಟಾಗಿ ಇಡೀ ರಾಜ್ಯದೊಳಗೆ ಇರ್ತಕ್ಕಂಥ 1,000 ಜನ ಸಿಸ್ಟಮೆಟಿಕ್ ಇರ್ರಿ. ಒಬ್ಬೊಬ್ರು ಹೇಳ್ತಾರೆ ನಾವು ಅಷ್ಟು ಲಕ್ಷದ ಇಷ್ಟು ಸಾವಿರದ ಅಷ್ಟದ ಅಂತೇಳಿ. ಸಂಘಟನೆ ಒಳಗೆ ಸದಸ್ಯತ್ವ ಮತ್ತು ಅದೆಲ್ಲ ಅಗ್ದಿ ನಿಮ್ಮ ನಿಮ್ಮ ತಾಲೂಕು, ನಿಮ್ಮ ನಿಮ್ಮ ಜಿಲ್ಲೆ ಒಳಗೆ.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಕರ್ನಾಟಕ ಭೀಮಸೇನೆ ಸಮಿತಿ ರೀ Bengaluru ಸಂಘಟನೆ ವತಿಯಿಂದ ತುಂಬ ಹೃದಯದ ಹಾರ್ದಿಕ ಅಭಿನಂದನೆಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ನಾವು ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಧಾರವಾಡ ಜಿಲ್ಲೆಯ ಸರ್ಕಿಟ್ ಹೌಸ್ ಸಭಾಭವನದಲ್ಲಿ ರಾಜ್ಯ ಮಟ್ಟದ ಸಭೆಯನ್ನು ಆಯೋಜನೆ ಮಾಡಲಾಗಿದ್ದು, ಈ ಸಭೆಯಲ್ಲಿ ಸುಮಾರು ತಿಂಗಳುಗಳಿಂದ ಸಂಘಟನೆಯ ಆತ್ಮಕವಾಗಿ ಹಲವಾರು ವಿಷಯಗಳನ್ನು ಚರ್ಚೆ ಮಾಡಲಾಯಿತು. ಅದರ ಜೊತೆಗೆ ನೂತನವಾಗಿ ಹಲವಾರು ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವ ಒಂದು ನಿಟ್ಟಿನಲ್ಲಿ ಇವತ್ತಿನ ಚರ್ಚೆಯನ್ನು ಕೈಗೊಂಡಿದ್ದೀವಿ. ಅದೇ ರೀತಿಯಾಗಿ ಇವತ್ತು ನಮ್ಮ ರಾಜ್ಯ ಸಮಿತಿಯ ವತಿಯಿಂದ, ರಾಜ್ಯ ಘಟಕದ ವತಿಯಿಂದ ಈ ಸಭೆಯಲ್ಲಿ ರಾಜ್ಯದ ಉಪಾಧ್ಯಕ್ಷರಾಗಿರ್ತಕ್ಕಂಥ, ಸಂಘಟನೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ರವೀಂದ್ರ ವಾಳಿಯವರಿದ್ದಾರೆ. ಅದರ ಜೊತೆಗೆ ನಮ್ಮ ರಾಜ್ಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ಕಾನೂನು ಸಲಹೆಗಾರರು ಡಾಕ್ಟರ್ ಶಿವಸೋಮಣ್ಣ ನಿಟ್ಟೂರು ಸರ್ ಇದ್ದಾರೆ. ಅದರ ಜೊತೆಗೆ ಅಲ್ಪಸಂಖ್ಯಾತರ ಘಟಕದ ವಿಭಾಗೀಯ ಅಧ್ಯಕ್ಷರಾಗಿರ್ತಕ್ಕಂಥ ಅಬ್ದುಲ್ ಅನ್ಸಾರಿ ಅವರಿದ್ದಾರೆ. ಅದೇ ರೀತಿಯಾಗಿ ನೂತನವಾಗಿ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ಶ್ರೀಮತಿ ರೂಪಾ ವಾಳ್ವಿ ಅವರನ್ನ ಇವತ್ತು ನೇಮಕ ಮಾಡಲಾಗಿದೆ. ಅದರ ಜೊತೆಗೆ ಧಾರವಾಡ ಜಿಲ್ಲಾ ಅಧ್ಯಕ್ಷರನ್ನಾಗಿ ನೂತನವಾಗಿ ಸುರೇಶ್ ಮಾದರ್ ಅವರನ್ನ ನೇಮಕ ಮಾಡಲಾಗಿದೆ. ಅದರ ಜೊತೆಗೆ ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರನ್ನಾಗಿ ರೋಹಿಣಿ ಮಲ್ಲೂರವ್ರನ್ನ ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಘಟಕದ ನಗರ ಘಟಕದ ಜಿಲ್ಲಾಧ್ಯಕ್ಷರನ್ನಾಗಿ ಸರ್ವಮಂಗಳ ಗಜೇಂದ್ರಗಡ ರವರನ್ನ, ನಾಗೇಂದ್ರಗಡ ಅವರನ್ನು ಜಿಲ್ಲಾ ಮಹಿಳಾ ಘಟಕದ ಮಹಾನಗರ ಪಾಲಿಕೆಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ.
ನಾಗೇಂದ್ರಗಡ.
ಅದೇ ರೀತಿಯಾಗಿ ಯುವ ಘಟಕದ ಜಿಲ್ಲಾ ಅಧ್ಯಕ್ಷರನ್ನಾಗಿ ಶ್ರೀನಿವಾಸ್ ಅವರೊಳ್ಳಿ ಅವರನ್ನ ಆಯ್ಕೆ ಮಾಡಲಾಗಿದೆ. ಅದೇ ರೀತಿಯಾಗಿ ತಾಲೂಕಾ ಅಧ್ಯಕ್ಷರಾಗಿ ಹುಬ್ಬಳ್ಳಿ ತಾಲೂಕಾ ಅಧ್ಯಕ್ಷರಾಗಿ ಪುಂಡ್ಲಿಕ್ ತಿರ್ಲಾಪುರ್ ಅವ್ರನ್ನ ಆಯ್ಕೆ ಮಾಡಲಾಗಿದೆ. ಅದೇ ರೀತಿಯಾಗಿ ಅಳ್ನಾವರ ಘಟಕದ ಯುವ ಘಟಕದ ತಾಲೂಕಾ ಅಧ್ಯಕ್ಷರನ್ನಾಗಿ ಶಾನೂರ್ ಹೆಬ್ಬಣ್ಣವರು ಅವರನ್ನು ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ಇನ್ನೂ ಹಲವಾರು ಪದಾಧಿಕಾರಿಗಳನ್ನು ತಮ್ಮ ತಮ್ಮ ನೇತೃತ್ವದಲ್ಲಿ ಯುವ ಘಟಕದಲ್ಲಿ ಹನುಮಂತ್ ಮನಗುಂಡಿಯವರಾಗಿರ್ಬೋದು, ಅದೇ ರೀತಿಯಾಗಿ ಶ್ರೀನಿವಾಸ್ ಅವಳವರ ನೇತೃತ್ವದಲ್ಲಿ ಯುವ ಘಟಕದ ಕಮಿಟಿಗಳನ್ನು ನಾರಾಯಣ ಅವರಾಗಿರ್ಬೋದು, ನಾರಾಯಣ ಎತ್ತಿನಗುಡ್ಡ ಆಗಿರ್ಬೋದು, ಪುಂಡ್ಲಿಕ್ ತಿರ್ಲಾಪುರ ಆಗಿರ್ಬೋದು, ಅದೇ ರೀತಿಯಾಗಿ ಶಾನೂರ್ ಆಗಿರ್ಬೋದು, ಇನ್ನೂ ಹಲವಾರು ಜನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವುದನ್ನು ಮುಂದಿನ ದಿನಗಳಲ್ಲಿ ಅವರವರಿಗೆ ತಮ್ಮ ತಮ್ಮ ವಿಚಾರಗಳಲ್ಲಿ ಬಿಟ್ಟಿದೆ. ಅದರ ಜೊತೆಗೆ ಈ ಒಂದು ಸಭೆಯಲ್ಲಿ Belagavi ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಮಾದರ್ ಇದ್ದಾರೆ. ಅದೇ ರೀತಿಯಾಗಿ ತಾಲೂಕಾ ಘಟಕದ ಪದಾಧಿಕಾರಿ ಆಗಿರ್ತಕ್ಕಂಥ ಮಾರುತಿ ಭಜಂತ್ರಿ ಅವರಿದ್ದಾರೆ. ಅದೇ ರೀತಿ ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಪ್ರತಿನಿಧಿಯಾಗಿ ಗಂಗಾವತಿ ತಾಲೂಕಿನ ತಾಲೂಕಾಧ್ಯಕ್ಷರಾಗಿ ಬಂದಿರತಕ್ಕಂಥ ಲಿಂಗರಾಜ್ ಪಿ ಅವರಿದ್ದಾರೆ. ಅದೇ ರೀತಿಯಾಗಿ ಜಿಲ್ಲಾ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಸಾದೇವ್ ಮಾದರ್ ಅವರಿದ್ದಾರೆ. ಅದೇ ರೀತಿಯಾಗಿ ಇನ್ನೂ ಹಲವಾರು ಜನ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿರೋದ್ರಿಂದ ಎಲ್ಲ ನನ್ನ ಸಂಘಟನೆಯ ಸರ್ವ ಪದಾಧಿಕಾರಿಗಳಿಗೆ ಮತ್ತು ಮಹಿಳಾ ಪದಾಧಿಕಾರಿಗಳಿಗೆ ನನ್ನ ತುಂಬ ಹೃದಯದ ಮತ್ತೊಮ್ಮೆ ಅಭಿನಂದನೆ ತಿಳಿಸುತ್ತಾ, ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಈ ಒಂದು ಸಂಘಟನೆಯನ್ನು ಬಹಳ ನಿಷ್ಠುರತೆಯಿಂದ, ಕಾಯ ವಾಚ ಶ್ರದ್ಧೆಯಿಂದ ತಾವು ಈ ಸಮಾಜದ ಸೇವೆಗಾಗಿ ತಮ್ಮ ಸೇವೆಯನ್ನು ಮುಡುಪಾಗಿಟ್ಟು ಈ ಸಮಾಜವನ್ನು ಮುನ್ಸೂಚನೆಯಲ್ಲಿ ತರುವಂಥ ನಿಟ್ಟಿನಲ್ಲಿ ಈ ಒಂದು ರಾಜ್ಯದ ಪ್ರತಿಯೊಂದು ಸಮಾಜದ ಮಕ್ಕಳಿಗೆ ಒಂದು ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು ಮತ್ತು ರಾಜಕೀಯವಾಗಿ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ನಿಂತು ಒಳ್ಳೆಯ ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಮಾಡಿರಿ. ಆಮೇಲೆ ನಿಮಗೆ ಮುಂದಿನ ದಿನಗಳಲ್ಲಿ ಸಂಘಟನೆಯ ವತಿಯಿಂದ ಸಂಪೂರ್ಣ ತಮ್ಮ ಎಲ್ಲ ಒಂದು ವಿಚಾರಧಾರೆಗಳಿಗೆ ನಮ್ಮ ಎಲ್ಲ ರಾಜ್ಯ ಸಮಿತಿಯ ಹಾಗೂ ನಾವೆಲ್ಲ ರಾಜ್ಯ ನಾಯಕರುಗಳ ಸಪೋರ್ಟು ತಮ್ಮ ಜೊತೆಗೆ ಇರ್ತದೆ ಅಂತ ಹೇಳ್ತಾ, ತಾವು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸ ಮಾಡ್ರಿ ಅಂತೇಳಿ ನಾವೆಲ್ಲರೂ ಶುಭ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್.